ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭ ಕಾಮನೆಗಳನ್ನ ತಿಳಿಸ್ತಾ ಈ ಶುಭ ಸಂದರ್ಭದಲ್ಲಿ ಲಕ್ಷ್ಮೀನಾರಾಯಣರ ಅನುಗ್ರಹದಿಂದ ಎಲ್ಲರಿಗೂ ಕೂಡ ಸಕಲಾಭೀಷ್ಟಪ್ರದಳಾಗಿರ್ತಕ್ಕಂತಹ ತಾಯಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ಸು, ಸಂಪದಗಳನ್ನ, ಸಿರಿ ಸಂಪದಗಳನ್ನ ದಯಪಾಲಿಸ್ಲಿ ಅಂತ ಪ್ರಾರ್ಥಿಸ್ತಾ ಇವತ್ತಿನ ಈ ಸಂದರ್ಭದಲ್ಲಿ ನಮ್ಮ ದತ್ತಪೀಠದಲ್ಲಿ ಆಚರಣೆ ಮಾಡಲಾಗಿರ್ತಕ್ಕಂತಹ ಮಹಾಲಕ್ಷ್ಮಿಯ ವ್ರತ, ವರಮಹಾಲಕ್ಷ್ಮಿಯ ವ್ರತ ಪೂಜಾ ಆರಾಧನೆಯ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದೇ ಪ್ರಕಾರವಾಗಿ ನಿಮ್ಮ ಶಕ್ತ್ಯಾನುಸಾರ ನೀವು ದೇವಿಯ ಆರಾಧನೆಯನ್ನ, ಪೂಜೆಯನ್ನ ಮಾಡಿ. ಎಲ್ಲರಿಗೂ ಕೂಡ ನಾನು ಸಾಕಷ್ಟು ವಿಚಾರಗಳನ್ನ ಹೇಳಿದ್ದೀನಿ, ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿರ್ಬೇಕಾದ್ರೆ ಏನೇನು ಮಾಡಬೇಕು ಅನ್ನೋದನ್ನ. ಅದೇ ಪ್ರಕಾರವಾಗಿ ಎಲ್ಲರೂ ಕೂಡ ಪೂಜಾದಿಗಳನ್ನ ಮಾಡಿ ನಿಮ್ಮ ಶಕ್ತ್ಯಾನುಸಾರ ಹೂವ, ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳನ್ನ ಸಮರ್ಪಣೆ ಮಾಡಿ ನಿಮ್ಮ ಶಕ್ತ್ಯಾನುಸಾರ ನೈವೇದ್ಯವನ್ನ ಮಾಡಿ. ಸಂಧ್ಯಾಕಾಲದಲ್ಲಿ ಅಷ್ಟದಳ ಪದ್ಮ ಅಂತ ಹೇಳ್ತಾರೆ. ಅಷ್ಟದಳ ಪದ್ಮವನ್ನ ರಚನೆ ಮಾಡಿಕೊಂಡು ಪ್ಲಸ್ ಮಾರ್ಕು ಮತ್ತೆ ಇಂಟು ಮಾರ್ಕ್ ಹಾಕಿ ಎಲ್ಲ ಲೈನ್ಗಳನ್ನ ಸೇರಿಸಿದ್ರೆ ಅದು ಅಷ್ಟದಳ ಪದ್ಮ ಅಂತ ಹೇಳ್ತಾರೆ. ಆ ಪದ್ಮದ ಮಧ್ಯದಲ್ಲಿ ಎಂಟು ದಳಗಳಲ್ಲೂ ಕೂಡ ಒಂದು ದಳದ ಮೇಲೆ ಐದು ರೂಪಾಯಿ ನಾಣ್ಯ ಆಗ್ಲಿ, ಒಂದು ರೂಪಾಯಿ ನಾಣ್ಯ ಆಗ್ಲಿ ಇಡಿ. ಇನ್ನೊಂದು ದಳದಲ್ಲಿ ಬಟ್ಲಡಿಕೆ ಅಥವಾ ಗುಂಡು ಅಡಿಕೆಯನ್ನ ಇಡಿ. ಹೀಗೆ ನಾಲ್ಕು ಅಡಿಕೆ, ನಾಲ್ಕು ಕಾಯಿನ್ಸ್ನ ಇಟ್ಟು ಎಲ್ಲದರ ಮೇಲೂ ಕೂಡ ಕಾಯಿನ್ ಮೇಲೆ ಅರಿಶಿನ, ಅಡಿಕೆ ಮೇಲೆ ಕುಂಕುಮ ಈ ರೀತಿ ಇಟ್ಟು ಪೂಜೆಯನ್ನ ಮಾಡಿ. ಅಷ್ಟಲಕ್ಷ್ಮಿ ಪೂಜೆ ಅಂತ ಹೇಳ್ತಾರೆ ಇದನ್ನ. ಆ ಪೂಜೆಯನ್ನ ಮಾಡಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ. ಕನಕಧಾರ ಸ್ತೋತ್ರದಿಂದ ತಾಯಿಗೆ ಪೂಜೆಯನ್ನ ಸಲ್ಲಿಸಿ, ವಿಷ್ಣು ಸಹಸ್ರನಾಮವನ್ನ ಕೇಳಿ, ವಿಠಲ ನಾಮ ಸ್ಮರಣೆಯನ್ನ ಮಾಡಿ, ಗೋವಿಂದ ನಾಮ ಸ್ಮರಣೆಯನ್ನ ಮಾಡಿ. ಇವತ್ತು ಇವತ್ತಿನ ಈ ಶುಭ ಸಂದರ್ಭ ಬಹಳ ಸಂತೋಷಮಯವಾಗಿರ್ತಕ್ಕಂತಹ ಸಂದರ್ಭ. ಉತ್ತರಾಷಾಢ ನಕ್ಷತ್ರ, ಬಹಳ ಚತುರ್ದಶಿ. ದುರ್ಗಾ ಸಪ್ತಶತಿಯಲ್ಲಿ ದೇವಿಯೇ ಹೇಳಿರುವಂತೆ ಅಷ್ಟಮಿ, ಚ ನವಮಿ ಮತ್ತು ಚತುರ್ದಶಿಗಳಲ್ಲಿ ಯಾರು ನನಗೆ ಪೂಜೆಯನ್ನ ಮಾಡ್ತಾರೋ ಅವರ ಎಲ್ಲ ಅಭೀಷ್ಟಗಳನ್ನು ಕೂಡ ಸಿದ್ಧಿಸಿ ಸಿದ್ಧಿ ಮಾಡ್ತೀನಿ ಅಂತ ಹೇಳಿ ತಾಯಿ ವಾಗ್ದಾನ ಮಾಡಿದಳೆ. ಅದೇ ಪ್ರಕಾರ ಚತುರ್ದಶಿ ನಾವು ಪೂಜೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಪೂಜೆ ಮಾಡಿ ಇವತ್ತೇ ಕದಲಿಸಬೇಡಿ. ಇವತ್ತು ಪೂಜೆ ಮಾಡಿ ನಾಳೆ ಶನಿವಾರ ಇದೆ, ಶ್ರಾವಣ ಶನಿವಾರ.
ತಾಯಿಗೆ ಐದು ತರದ ನೈವೇದ್ಯವನ್ನ ಮಾಡಿ, ಒಂದು ಬಿಳಿಯನ್ನ, ಬೆಲ್ಲದ ಅನ್ನ ಮತ್ತು ಸಕ್ಕರೆ ಮಿಶ್ರಿತವಾಗಿರುವ ಅನ್ನ, ಎಳ್ಳು ಎಳ್ಳೊಗರೆ ಅಂತ ಹೇಳ್ತಾರೆ, ಪುಳಿಯೋಗರೆ ಅಂತ ಹೇಳ್ತಾರೆ. ನಿಮಗೆ ಶಕ್ತಿ ಇದ್ರೆ, ನಿಮಗೆ ಮಾಡಕ್ ಬಂದ್ರೆ ಅದನ್ನು ಮಾಡಿ. ಅದರ ಜೊತೆಯಲ್ಲಿ ದಧ್ಯನ್ನ ಸಕ್ತ ಹೃದಯ ಅಂತ ಆ ಮೊಸರು ಅನ್ನ ನೈವೇದ್ಯ ತಾಯಿಗೆ ಬಹಳ ಪ್ರೀತವಾಗಿರುವಂಥದ್ದು. ಈ ಐದು ತರದ ಅನ್ನವನ್ನ ನಾಳೆ ನೈವೇದ್ಯ ಮಾಡಿ, ನಾಳಿದ್ದು ಭಾನುವಾರ ಆ ತಾಯಿಯನ್ನ ಪ್ರಾರ್ಥನೆಯನ್ನ ಮಾಡಿಕೊಂಡು ನಮ್ಮ ಎಲ್ಲ ಅಭೀಷ್ಟಗಳನ್ನು ಈಡೇರಿಸು ತಾಯಿ. ಯಾವ ಜನ್ಮದಲ್ಲಿ ಯಾವ ರೀತಿಯಲ್ಲಿ ನಿನಗೆ ಅವಮಾನ ಮಾಡಿದ್ವೋ, ನಿನ್ನ ಪಾದಗಳಲ್ಲಿ ನಿನ್ನ ಸೇವೆಯಲ್ಲಿ ಅಪಚಾರವನ್ನು ಎಸಗಿದೀವೋ, ಆ ಎಲ್ಲ ರೀತಿಯಾದ ಅಪರಾಧ ಬಾಧೆಗಳನ್ನೆಲ್ಲವನ್ನೂ ಕೂಡ ಕ್ಷಮಿಸಿ ನಮಗೆ ಈ ಜನ್ಮದಲ್ಲಿರುವಂತಹ ಎಲ್ಲ ಬಾಧೆಗಳನ್ನು ಕೂಡ ನಿವಾರಣೆ ಮಾಡಿ ನಮ್ಮ ಮನೆ ಮನಸ್ಸನ್ನ ಬೆಳಗು ತಾಯಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಭಾನುವಾರ ಆ ತಾಯಿಯನ್ನ ಅವಳ ಸ್ವಸ್ಥಾನ ವೈಕುಂಠವಾಸಿನಿಯಾಗಿರ್ತಕ್ಕಂತಹ ತಾಯಿ ಸದಾಕಾಲ ನಮ್ಮ ಮನೆಯಲ್ಲೂ ನೆಲೆಸು, ನಿನ್ನ ಪತಿಯ ಸಂಗಡವೂ ನೆಲೆಸು, ನಿನ್ನ ಪತಿಯ ಸಹಿತವಾಗಿ ನಮ್ಮ ಮನೆಗೆ ಬಂದು ಸದಾಕಾಲ ನಮ್ಮ ಸೇವೆಯನ್ನು ಸ್ವೀಕಾರ ಮಾಡುವಂತ ಕೇಳ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಮಂಗಳವಾಗ್ಲಿ. ಆ ತಾಯಿಯ ಕೃಪೆಯಿಂದ ಮನೆ ಮನಸ್ಸು ಎಲ್ಲವೂ ಕೂಡ ಮಂಗಳಕರವಾಗಿ ಬೆಳಗುತ್ತಾ ಇರಲಿ ಅಂತ ಹೇಳಿ ಆ ಗುರು dattatreya ರಲ್ಲಿ, ವನದುರ್ಗಾ ಮಾತೆಯಲ್ಲಿ, ಅವರ ಮಹಾಲಕ್ಷ್ಮಿ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ನನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.